ಬಂಡವಾಳ ಹೂಡಿಕೆ ಚೆನ್ನೈಗೆ ಹೋಗಿದೆ, ರಾಜ್ಯದಲ್ಲಿ ಸರ್ಕಾರ ವಿಫಲ ಆಗಿದೆ ಬಂಡವಾಳ ತರೋಕೆ ಅನ್ನುವಂಥದ್ದು ಸರ್.
4 ವರ್ಷ ಈ ಬಿಜೆಪಿಯವರು ಯಾವುದೇ ಬಂಡವಾಳ ಹೂಡಿಕೆ ಇರಲಿ, ಉದ್ದಿಮೆದಾರರಿಗಿರಲಿ, ಅಥವಾ ಈ ರಾಜ್ಯದಲ್ಲಿ ಬಡವರಿಗೆ ಒಂದೇ ಒಂದು ಮನೆ ಕಟ್ಟೋದಾಗಲಿ, ಫಲಾನುಭವಿಗಳಿಗೆ ಒಂದೇ ಒಂದು ಬೋರ್ವೆಲ್ಗಳನ್ನು ಕೊಡೋದಾಗಲಿ, 4 ವರ್ಷ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ. ತೋಟಗಾರಿಕೆ ಇಲಾಖೆ ತಗೊಳ್ರಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ತಗೊಳ್ರಿ, ಲಿಟ್ರಲಿ ಅವು ಕಿಡಿ ಹಾಕ್ಬಿಟ್ಟಿದ್ರು. ಒಂದು ಡ್ರಿಪ್ ನಮ್ಮ ಕಡೆ ಎಲ್ಲ ಕೃಷಿ ಹೊಂಡ, ಡ್ರಿಪ್ಪು, ಸ್ಪ್ರಿಂಕ್ಲರು ಒಂದೂ ಒಂದಿಲ್ಲ, ಒಂದೂ ಮನೆ ಇಲ್ಲ. ಇವತ್ತು ಉದಾಹರಣೆಗೆ ಒಂದೇ ಕೊಡ್ತೀನಿ. ಇವತ್ತು ಫಾಕ್ಸ್ಕಾನ್ ಈಗ ತಿರುಗಿ ಕೆಲಸ ಸ್ಟಾರ್ಟ್ ಆಗಿದೆ, 25,000 ಕೋಟಿ. ನಾನು ಅದನ್ನು ಕೇಳಿದ್ದೀನಿ ಮೊನ್ನೆ, ಯಾರು ನಿರ್ಮಲಾ ಸೀತಾರಾಮನ್ ಎಲ್ಲೋ ಒಂದು ಟೈಮ್ಸ್ನ ಅದನ್ನು ಮಾತಾಡಿದ್ದಾರೆ. ಅದಕ್ಕೆ ಈಗ ನಾನು ಅದನ್ನು ಡಿಟೇಲ್ಡಾಗಿ ನಾನು ಎಲ್ಲನೂ ರಿಲೀಸ್ ಮಾಡ್ತೀನಿ. ಈಗ ನಮ್ಮ ಅವಧಿಯಲ್ಲಿ ಇವತ್ತು ದಿವಸ ಏನೇನು ನಾವು ದಾವೋಸ್ಗೆ ಹೋದಾಗ ಯಾರ್ಯಾರ್ದು ಏನೇನು ಕಮಿಟ್ಮೆಂಟ್ ಆಗಿತ್ತು, ಅಮೇರಿಕಾಕ್ಕೆ ಹೋದಾಗ ಏನೇನಾಗಿತ್ತು, ಏನೇನೆಲ್ಲ ಆಗಿದಾವೋ ಅದನ್ನೆಲ್ಲನೂ ಕೊಡ್ತೀನಿ. ಈ ಬಿಜೆಪಿಯವ್ರಿಗೆ ರಾಜ್ಯದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ, ಮೋಸ್ಟ್ಲಿ ರಾಜ್ಯದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಇವರಂತೂ ಏನೂ ಮಾಡಿಲ್ಲ. ಆದ್ರೆ ನಾ ಏನು ಮಾಡಿದ್ದೀನಿ, ಏನು ಮಾಡ್ತಾಯಿದ್ದೀವಿ ಅದು ಎಲ್ಲರಿಗೂ ಕೂಡ ಗೊತ್ತಿದೆ. ನಾನು ಟಾಟಾ ಗ್ರೂಪಿಗೆ ಹೋಗಿ ಮುಂಬೈನಲ್ಲಿ ಭೇಟಿ ಆದ್ವಿ, ಅದ್ರ ಫಾಲೋ ಅಪ್ ಆಗಿರೋದಾಗ್ತದೆ. ಟೊಯೋಟಾದವ್ರು ಎಕ್ಸ್ಪೆಂಡ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಕನ್ಸೆಷನಲ್ ಮೀಟಿಂಗ್ ಮಾಡಿ ಕನ್ಸೆಷನ್ ಮೀಟಿಂಗ್ ಕನ್ಸೆಷನ್ಸ್ ಕೊಟ್ವಿ. ಒಂದು ವರ್ಷ ಆಯಿತು, ಇವ್ರು ಏನೂ ಮಾಡಿರಲಿಲ್ಲ ಕನ್ಸೆಷನ್ ಮೀಟಿಂಗ್. ಬಂಡವಾಳ ಹೂಡಿಕೆ ಯಾರ್ಯಾರು ಬರ್ತಾರೆ ಅವ್ರಿಗೆ ಅಬೌವ್ 500 ಕ್ರೋರ್ಸ್ ಏನಿರ್ತದೆ, ಅಲ್ಟ್ರಾ ಪ್ರಾಜೆಕ್ಟ್ಸ್ ಏನಿರ್ತವೆ, ಅವ್ರು ಕನ್ಸೆಷನ್ಸ್ ಎಲ್ಲ ಕೊಟ್ಟಿರಲಿಲ್ಲ ಅವರು. ಹೀಗಾಗಿ ಈ ಬಿಜೆಪಿ ಅವ್ರದ್ದು ನಾನು ಕೊಡ್ತೇನೆ, ಅವ್ರು ಮಾತಾಡಿದಾರಲ್ಲ, ಅದಕ್ಕೆಲ್ಲ ಡಿಟೇಲ್ ಆಗಿ ಒಂದು ರಿಲೀಸ್ ಮಾಡ್ತೀನಿ. ಸುಮ್ಮನೆ ವೇಗ ಆಗಿ ಹೇಳೋದು ಬೇಡ.
ಹಾಂ ಸರ್.
ಸೊ ಕಂಪ್ಲೀಟಾಗಿ ಅವ್ರ ಅವಧಿನೂ ಕೊಡ್ತೀನಿ.
ಅಲ್ಲ, ಒಂದು ವರ್ಷ ಆಗಿರುತ್ತೆ.
ಅವ್ರು 4 ವರ್ಷದ ಅವಧಿನೂ ಕೊಡ್ತೀನಿ.
ಹಾಂ ಸರ್.
ನಮ್ಮದು ಒಂದು ವರ್ಷದಾಗ ಏನೇನಾಗಿದೆ ಅದು ಕೊಡ್ತೀನಿ.
ಗೂಗಲ್ ಪಿಕ್ಸು ತಮಿಳ್ನಾಡಿಗೆ ಹೋಗಿದೆ ಕಂಪ್ನಿ.
ಸ್ವಾಭಾವಿಕವಾಗಿ ಈಗ ಫಾಕ್ಸ್ಕಾನ್ ಇಲ್ಲಿ ಬಂದಿದೆ, ತಮಿಳ್ನಾಡಿಗೆ ಹೋಗಿಲ್ಲ, ಮುಂದೆ ಏನು ಮಾಡೋಕ್ಕಾಗುತ್ತೆ? ಅವ್ರವ್ರ ಚಾಯ್ಸಸ್ ಇರ್ತವೆ.
ಅಲ್ಲ, ಅವ್ರು ಬೇಡಿಕೆ.
ಈಗ 25,000 ಕೋಟಿ ರೂಪಾಯಿದು 20 ಮಿಲಿಯನ್ ಟೆಲಿಫೋನ್ಸ್, ಆ್ಯಪಲ್ ಫೋನ್ಸು ಅದು ಬರ್ತದೆ. ಅದಕ್ಕೆ ಸಬ್ಸಿಡಿಯಾಗಿ ಭಾಳಷ್ಟು ಬರ್ತಾ ಇದ್ದಾವೆ. ಒಂದು ಕಂಪ್ನಿಯಲ್ಲಿ ಬರ್ತದೆ, ಒಂದು ಕಂಪ್ನಿಯಲ್ಲಿ ಹೋಗ್ತವೆ. ಎಷ್ಟೋ ಒಂದು ಈಗ ಒರಿಸ್ಸಾ ಅವ್ರ ಕನ್ಸೆಷನ್ ಯಾವ ರೀತಿ ಕೊಡ್ತಾ ಇದ್ದಾರೆ ಗೊತ್ತಾ? ಅವ್ರಲ್ಲಿ ಏನೂ ಇಂಡಸ್ಟ್ರೀಸೇ ಇಲ್ಲ. ಅವ್ರು ಫ್ರೀ ಲ್ಯಾಂಡು, ಫ್ರೀ ಎಲೆಕ್ಟ್ರಿಸಿಟಿ ಏನು ಬೇಕಾದ ಬಾಯಿ ಬರೀದು ಕೊಡ್ತಾರೆ. ಹಂಗೆ ನಾವು ಮಾಡೋಕ್ಕಾಗಲ್ಲ. We can't afford that.
ಸರಿ, ಪರಿಷತ್ ಆಯ್ಕೆ ಇನ್ನೂ ಡೆಲ್ಲಿಯಲ್ಲಿ ಆಗ್ತಾ ಇದೆ ಪರಿಷತ್ ಆಯ್ಕೆ ಸರ್.
ಹಾಂ,
ಸರ್, ತಾವು ಕೂಡ ಹೋಗಿ ಬಂದ್ರಿ
ಆಗ್ತದೆ,
ತಮ್ಮ
ಅಂತ ಮಾಹಿತಿ ಸರ್.
ಆಯಿತು, ನಾವು ಹೋಗಿ ನಮ್ಮ ಅಭಿಪ್ರಾಯ ಹೇಳಿ ಬಂದಿದ್ದೀವಿ.
ಕಡೆಯಿಂದ ಏನಾದ್ರು ಶಿಫಾರಸ್ ಇದೆಯಾ? ಹಾಂ.
ಹಾಂ ಸರ್.
ಪರಮೇಶ್ವರ್ದು ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್, ನಮ್ಮ ಹಿರಿಯರ ಒಪಿನಿಯನ್ ತಗೊಳ್ತಾ ಇಲ್ಲ ಅಂತ.
ಸರ್, ಅಂದ್ರೆ ಹಿರಿಯ ನಾಯಕರನ್ನ ಕನ್ಸಿಡರ್ ಮಾಡಲಿಲ್ಲ ಅಂತ ಸರ್ ಪರಿಷತ್ತಲ್ಲಿ.
CM DCM ಇಬ್ಬರೇ ತೀರ್ಮಾನ ತಗೋತಾರೆ, ನಮ್ಮ ಒಪಿನಿಯನ್ ತಗೊಂಡಿದ್ರೆ ಒಳ್ಳೇದಿತ್ತು.
ತಮ್ಮ ಅಭಿಪ್ರಾಯ ಕೇಳಿಲ್ಲ ಅಭ್ಯರ್ಥಿಗಳ ಆಯ್ಕೆ.
ಇದೆಲ್ಲವೂ ಕೂಡ ನಾಲ್ಕು ಗೋಡೆ ಮಧ್ಯೆ ಚರ್ಚೆ ಆಗ್ತದೆ. ಪರಮೇಶ್ವರ್ ಅವರ ಅಭಿಪ್ರಾಯ ಆಗಲಿ, ಇನ್ನುಳಿದ ಅದೆಲ್ಲ ಪಕ್ಷದ ಚರ್ಚೆ ಮಾಡ್ತೀವಿ ಒಳಗಡೆ.
ಅಲ್ಲ, ಅವ್ರು ಒಂದು ಹೈ ಪವರ್ ಕಮಿಟಿ ಆದರೆ ಒಳ್ಳೇದಿತ್ತು, ಇಷ್ಟು ಗೊಂದಲ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ.
ಯೂಶ್ವಲಿ ಇತ್ತು ಹಿಂದೆ ಎಲ್ಲ ನಾವೆಲ್ಲ ಇದರಲ್ಲಿದ್ವಿ. ಅದು ಒಂದು ಕಮಿಟಿ ಇತ್ತು, 9 ಜನರ ಕಮಿಟಿ ಇತ್ತು. ಹೋದಾಗ ನಮ್ಮ 2013 to 18 ಸಮ್ಮಿಶ್ರ ಸರ್ಕಾರದಾಗೂ ಕೋರ್ಡಿನೇಷನ್ ಕಮಿಟಿ ಇತ್ತು. ಜಾರ್ಜ್ ಆಗಲಿ, ನಾವಾಗಲಿ, ದೇಶಪಾಂಡೆ ಅವರಾಗಲಿ, ಪರಮೇಶ್ವರ್ ಆಗಲಿ, ನಾವು ಕೆಲವೆಲ್ಲ ಜನ ಇದ್ವಿ. ಮಾತಾಡ್ತೀವಿ, ಪಕ್ಷದ ನಾಲ್ಕು ಗೋಡೆ ಮಧ್ಯೆ ಮಾತಾಡ್ತೀವಿ.
ಇಲ್ಲ, ಈಗ ಒಂದು ಬೇಕು ಅನಿಸ್ತಾ ಇದೆ ಸರ್.
ಹಾಂ, ಅದು ಪಕ್ಷ ಈಗ ನಾನು ಇಲ್ಲೇ ಮೀಡಿಯಾ ಮುಂದೆ ಯಾಕೆ ಹೇಳಿ, ನಾನು ಪಕ್ಷದ ನಾಲ್ಕು ಗೋಡೆ ಮಧ್ಯೆ
ಈಗ.
ಯಾಕಂದರೆ ಸರ್, ಹಿಂದೆ ನಿಗಮ ಮಂಡಳಿಗಳು ಆದಾಗ ಕೂಡ ನೀವು ಮಾತು ಕೇಳಿಲ್ಲ ಯಾವುದೇ.
ಹೇಳ್ತೀವಿ ಎಲ್ಲ ಬಿಟ್ಟು.